ಸೊ ಫೈನಲಿ ಈ ಒಂದು ವ್ಯೂನ ನೀವು ನೋಡ್ತಾ ಇರ್ತೀರಾ. ಸೊ ಈ ಒಂದು ವ್ಯೂ ಅಲ್ಲೇ ನಾವು ರೈಡ್ಗೆ ಹೋಗೋದು. ಸೊ
ನಾನು ಸೈಕಲಲ್ಲಿ ಮೋಟೋ ಬ್ಲಾಗ್ ಶುರು ಮಾಡೋಣ ಅಂತ ಒಂದು ಪ್ಲ್ಯಾನ್ ಇಟ್ಟಿದ್ದೀನಿ. ಸೈಕ್ಲಿಂಗ್ ಮಾಡೋದು ಕೂಡ ಗುಡ್ ಹೆಲ್ತ್ ಅಂತಲೇ ಹೇಳ್ತೀನಿ ನಾನು. ಸೊ ಅದಕ್ಕೋಸ್ಕರ ನಾನೊಂದು ಪ್ಲ್ಯಾನ್ ಮಾಡಿದ್ದೀನಿ, ಸೈಕಲಲ್ಲಿ ಮೋಟೋ ಬ್ಲಾಗ್ ಮಾಡೋಣ ಅಂತ. ತುಂಬ ಜನಕ್ಕೆ ಕನಸಾಗಿರುತ್ತೆ ಮೋಟೋ ಬ್ಲಾಗ್ ಮಾಡಬೇಕು ಅಂತ. ಸೊ ಆ ಕನಸನ್ನು ನಾನು ನೆನ್ಸು ಮಾಡ್ತೀನಿ. ತುಂಬ ಜನ ಸಬ್ಸ್ಕ್ರೈಬರ್ಸ್ ಇರ್ತೀರಾ, ನಿಮ್ಗೊಂದು ಆ ಬೈಕ್ ಬೇಕು ಈ ಬೈಕ್ ಬೇಕು ಅಂತ ಇರ್ತೀರಾ, ಮೋಟೋ ಬ್ಲಾಗ್ ಮಾಡಬೇಕು, ಎಕ್ಸ್ಪ್ಲೋರ್ ಮಾಡಬೇಕು ಅಂತ. ಆ ಕೊರತೆನ ನಾನು ನಿಮ್ಮ ಹತ್ರದಿಂದ ಚೇಂಜ್ ಮಾಡ್ತೀನಿ. ಈ ಥರ ತುಂಬ ಹುಡುಗರಿಗೆ ಬೈಕ್ ಅಂದರೆ ತುಂಬ ಇಷ್ಟ. ನನಗೂ ಕೂಡ ಡ್ರೀಮ್ ಬೈಕ್ ಕವಾಸಕಿ ಇದೆ. ಸೊ ಕವಾಸಕಿನ ತರಬೇಕು ಅಂದರೆ ಎಷ್ಟು ವರ್ಷಗಳಾಗತ್ತೋ ಗೊತ್ತಿಲ್ಲ. ಸೊ ಮ್ಯಾನ್ಯುವಲ್ ನಿಮಗೆ ಕಾಣ್ತಾ ಇರ್ಬೋದು. ಈ ಮ್ಯಾನ್ಯುವಲ್ನ ನೋಡಿಕೊಂಡು ಫಿಕ್ಸ್ ಮಾಡ್ಕೊಬೋದು. ಅಫ್ಕೋರ್ಸ್ ಇದ್ರ ಬಗ್ಗೆ ತುಂಬಾ ನನಗೆ ಗೊತ್ತು, ಮ್ಯಾನ್ಯುವಲ್ ನಮಗೆ ಬೇಕಾಗಿಲ್ಲ. ಈ ಒಂದು ಪಾರ್ಟ್ ಆ್ಯಂಡ್ ಈ ಒಂದು ಪಾರ್ಟ್, ಸೊ ಈ ಮೂರು ಪಾರ್ಟ್ಸ್ಗಳು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನೀವು ಒಂದು ಕ್ಯಾಮ್ರಾನ ಇಟ್ಟು ಬ್ಲಾಗ್ನ ಶುರು ಮಾಡ್ಬೋದು. ಆ್ಯಂಡ್ ನಾನು ಹಾಗೆ ತಿರುಗ್ತೀನಿ, ನಿಮ್ಗೆ ಹೇಗೆ ಕಾಣಿಸುತ್ತೆ. Let's explore the world. ನಮಸ್ಕಾರ ಕರ್ನಾಟಕ. ಈ ಒಂದು ಬ್ಲಾಗ್ ಏನಕ್ಕೆ ಅಂತ ತಂಬೆಲು ಮತ್ತು ಟೈಟಲ್ಲು ನೋಡಿ ಕಂಡಿಡ್ದಿರ್ತೀರ. ಅಫ್ಕೋರ್ಸ್ ಇವಾಗ ಮೋಟೋ ಬ್ಲಾಗರ್ ಆಗಿ ಚೇಂಜ್ ಆಗೋಣ ಅಂತ ಇದ್ದೀನಿ. ಅದ್ರ ಬಗ್ಗೆ ಫುಲ್ ಡೀಟೇಲ್ ವಿಡಿಯೋ ಎಂಡಲ್ಲಿ ಹೇಳ್ತೀನಿ. ಸೊ ಮೋಟೋ ಬ್ಲಾಗ್ಗೆ ಬೇಕಾಗಿರುವಂಥ ಆ್ಯಕ್ಸೆಸರೀಸ್ನ ಪರ್ಚೇಸ್ ಮಾಡಿದ್ದೀನಿ. ಫಸ್ಟ್ ಅದನ್ನು ನಿಮ್ಮ ಹತ್ರ ತೋರಿಸಿ, ಮಿಕ್ಕಿದ್ದು ವಿಷಯಗಳೆಲ್ಲ ಡೀಟೇಲ್ ಆಗಿ ವಿಡಿಯೋ ಕೊನೆಯಲ್ಲಿ ಶೇರ್ ಮಾಡ್ತೀನಿ. ಅಫ್ಕೋರ್ಸ್ ನಾನು ಒಂದು ಲೋ ಪ್ರೈಸ್ಗೆ chest mount ಬರುತ್ತೆ, ಆ ಒಂದು ಮೌಂಟ್ನ ಪರ್ಚೇಸ್ ಮಾಡಿದ್ದೀನಿ. ಈ ಮೌಂಟ್ ಜೊತೆಯಲ್ಲಿ ಏನೇನೆಲ್ಲ ಆ್ಯಕ್ಸೆಸರೀಸ್ ಬಂದಿದೆ ಅದನ್ನು ಡೀಟೇಲಾಗಿ ನಾನು ನಿಮ್ಮ ಹತ್ರ ಶೇರ್ ಮಾಡಲ್ಲ, ಅದು ಅನ್ಬಾಕ್ಸಿಂಗ್ ವಿಡಿಯೋ ಹಾಕ್ತೀನಿ. ಆ ಒಂದು ವಿಡಿಯೋಲಿ ಫುಲ್ಲಾಗಿ ಡೀಟೇಲಾಗಿ ಶೇರ್ ಮಾಡ್ತೀನಿ. ಸೊ ಈ ಒಂದು ವಿಡಿಯೋ ನೋಡಾದ್ಮೇಲೆ ಅಫ್ಕೋರ್ಸ್ ಆ ಒಂದು ವಿಡಿಯೋ ನೀವು ನೋಡ್ತೀರಾ ಅಂತ ಅನ್ಕೊತೀನಿ. ಫೈನಲಿ ಒಂದೊಂದೇ ಪ್ರಾಡಕ್ಟ ನಿಮಗೆ ತೋರಿಸ್ತಾ ಹೋಗ್ತಾ ಇರ್ತೀನಿ, ಕ್ಲೀನಾಗಿ ಅಬ್ಸರ್ವ್ ಮಾಡ್ಕೊಳ್ಳಿ. ಆ್ಯಂಡ್ ಅನ್ಬಾಕ್ಸಿಂಗ್ ವಿಡಿಯೋ ಕೂಡ ಬರುತ್ತೆ, ಅದರಲ್ಲೂ ಕೂಡ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಫಸ್ಟ್ ಆಫ್ ಆಲ್ ನಮಗೆ ಮ್ಯಾನ್ಯುವಲ್ ಕೊಟ್ಟಿದ್ದಾರೆ. ಸೊ ಮ್ಯಾನ್ಯುವಲ್ ನಿಮಗೆ ಕಾಣ್ತಾ ಇರ್ಬೋದು. ಈ ಮ್ಯಾನ್ಯುವಲ್ನ ನೋಡಿಕೊಂಡು ಫಿಕ್ಸ್ ಮಾಡ್ಕೊಬೋದು. ಅಫ್ಕೋರ್ಸ್ ಇದ್ರ ಬಗ್ಗೆ ತುಂಬಾ ನನಗೆ ಗೊತ್ತು, ಮ್ಯಾನ್ಯುವಲ್ ನಮಗೆ ಬೇಕಾಗಿಲ್ಲ ಅಫ್ಕೋರ್ಸ್. ಸೊ ಫಸ್ಟು ನೀವು ನೋಡೋದಾದರೆ chest mount ಬರುತ್ತೆ. ಇದನ್ನು ಈಗ ಹಾಕೊಳೋದು, ಸೊ ಈಗ ಮೌಂಟ್ ಮಾಡ್ಕೊಳೋದು, ಎಕ್ಸ್ಪ್ಯಾಂಡು ಕೂಡ ಆಗುತ್ತೆ, ಫ್ಲೆಕ್ಸಿಬಲ್ ಆಗಿ ಕೂಡ ಐತೆ ಇದು. ಸೊ ನೋಡಿ, ಹಂಗೆ ಒಂದು ಈ ಕ್ಯಾಟ್ರಿ ಬಿಲ್ setup ಬರುತ್ತಲ್ಲ ಹಂಗೈತೆ ನೋಡೋಕ್ಕೆ, ಸಾಕಾದಾಗೂ ಐತೆ. ಅದೇ ಥರ ಮಾಮೂಲಿ ನಾವು ಟ್ರೈಪ್ಯಾಡಲ್ಲಿ ನೋಡುವಂಥ setup ಏನಿರುತ್ತೆ, ಕ್ಯಾಮ್ರಾ ಮೊಬೈಲ್ ಸ್ಟ್ಯಾಂಡ್ ಆಗಿ ಯೂಸ್ ಮಾಡ್ತೀವಿ ನೋಡಿ, ಆ ಒಂದು setup ಕೂಡ ಐತೆ. ಸೊ ಇದರಲ್ಲಿ ಕ್ಯಾಮ್ರಾ ಫಿಕ್ಸ್ ಮಾಡ್ಕೊಬೋದು, ಗೋಪುರಂ ಕೂಡ ಇಡ್ಬೋದು, ಜೊತೆಗೆ ನಮ್ಮ ಮೊಬೈಲ್ ಕೂಡ ಇಡ್ಬೋದು. ಆ ಒಂದು ಆಕ್ಸೆಸರೀಸ್ ಜಸ್ಟ್ ಒಂದು ಸಿಂಪಲ್ ಆಗಿ ಕೊಟ್ಟಿದ್ದಾರೆ. ಆ್ಯಂಡ್ ಈ ಎಲ್ಲ ಪಾರ್ಟ್ಸು ತುಂಬ ಇಂಪಾರ್ಟೆಂಟ್ ಆಗಿ ಏನೇನಿರುತ್ತೆ ಅಂದರೆ ಒಂದು 3 ಪಾರ್ಟ್ಸ್ ಇರುತ್ತೆ ಅಷ್ಟೇ ನಿಮಗೆ ಇಂಪಾರ್ಟೆಂಟು. ಅದರಲ್ಲಿ ಈ ಪಾರ್ಟ್ಸು ಕೂಡ ತುಂಬಾ ಮುಖ್ಯ ಆಗಿರುತ್ತೆ. ಸೊ ಈ ಮೋಟೋ ಬ್ಲಾಗ್ ಸೆಟಪ್ಪಲ್ಲಿ ಇರಬೇಕಂದ್ರೆ ಸೊ ಖಂಡಿತ ಈ ಎರಡು ಆಕ್ಸೆಸರೀಸಲ್ಲೇ ಈ 3 ಪಾರ್ಟ್ಸ್ಗಳು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಅದು ಏನಕ್ಕೆ ಅಂತ ಅನ್ಬಾಕ್ಸಿಂಗ್ ವೀಡಿಯೋಸಲ್ಲಿ ಹೇಳ್ತೀನಿ. ಸ್ವಲ್ಪ ಹತ್ತಿರ ಬಂದು ತೋರಿಸ್ತೀನಿ ನೋಡಿ. ಸೊ ಈ ಒಂದು ಪಾರ್ಟ್ ಆ್ಯಂಡ್ ಈ ಒಂದು ಪಾರ್ಟ್ ಆ್ಯಂಡ್ ಈ ಒಂದು ಪಾರ್ಟ್. ಸೊ ಈ ಮೂರು ಪಾರ್ಟ್ಸ್ಗಳು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ನೋಡಿ, ನೀವು ಕೂಡ ಪರ್ಚೇಸ್ ಮಾಡ್ಕೊಳ್ಳಿ. ಒಂದು ಲೋ ಪ್ರೈಸಲ್ಲಿ ಒಂದು ಪ್ರಾಡಕ್ಟ್ ಸಿಕ್ಕುತ್ತೆ. ಸೊ ನಿಮಗೂ ಕೂಡ ಯೂಸ್ ಆಗ್ಬೋದು. ನಂತರ ನೀವು ವ್ಲಾಗರ್ ಆಗಿ, ಮೋಟೋ ವ್ಲಾಗರ್ ಆಗಿ ಚೇಂಜ್ ಆಗಬೇಕು ಅಂದರೆ. ಸೊ ಅಫ್ಕೋರ್ಸ್ ಇವಾಗ ಇಷ್ಟೋ ತನಕ ಇದನ್ನು ನೋಡಿರ್ತೀರ, ಇದು ಹೇಗೆ ಮೌಂಟ್ ಮಾಡೋದು, ಹೇಗೆ ಯೂಸ್ ಮಾಡೋದು ಅಂತ ಚಿಕ್ಕದಾಗೆ ಮ್ಯಾನ್ಯುವಲ್ ಆಗಿ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಮಿಕ್ಕಿ ಡೀಟೇಲ್ ಎಲ್ಲ ವಿಡಿಯೋ ಎಂಡಲ್ಲಿ ನೋಡೋಣ. ಅಫ್ಕೋರ್ಸ್ ಇದನ್ನು ಫಸ್ಟ್ ಆಫ್ ಆಲ್ ನಾವು ಹೇಗೆ ಹಾಕೊಬೇಕು ಅಂದರೆ, ಇದು ಬಂದ್ಬಿಟ್ಟು ಇವಾಗ ಹೀಗಿರತ್ತೆ, ಓಕೆನಾ? ಒಂದು ಬೆಲ್ಟ್ ಥರ ಇರುತ್ತೆ. ಸೊ ಇದು ಬ್ಯಾಕ್ ಸೈಡ್ ಬರುತ್ತೆ. ಈ ಏನಿರುತ್ತೆ ಈ ಫಿಂಗರಲ್ಲಿ ನೀವು ನೋಡ್ತಿದ್ರೆ ಬ್ಯಾಕ್ ಸೈಡ್ ಬರುತ್ತೆ, ಇದು ಫ್ರಂಟ್ ಬರುತ್ತೆ. ಸೊ ಇದನ್ನ ಹೆಂಗೆ ಹಾಕೊಳೋದು ಅಂದರೆ, ಈ ಥರ ಒಳಗಡೆ ಹಿಂಗೆ ಹಾಕ್ಕೊಂಡು, ಓಕೆನಾ? ಈ ಪಾರ್ಟ್ ಇದೆಯಲ್ಲ, ಇದನ್ನು ನಿಮ್ಮ ಕತ್ತು ಒಳಗಡೆ ಬರಬೇಕು. ಅಂದರೆ ನಿಮ್ಮ ನೆಕ್ ಇರತ್ತಲ್ಲ, ನೆಕ್ ಒಳಗಡೆ ಹೀಗೆ ಬರಬೇಕು. ಸೊ ಇದ್ರ ಬಗ್ಗೆ ಡೀಟೇಲ್ ಆಗಿ ಇವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ಅಂದರೆ ಒಂದು ದೊಡ್ಡ ಡಿಫ್ರೆಂಟ್ ಆಗಿರೋ ಒಂದು ಮೂಮೆಂಟ್ ಎಲ್ಲ ನಡೆದಿದೆ, ಅದನ್ನು ಶೇರ್ ಮಾಡ್ತೀನಿ. ಸೊ ನನ್ನ ಒಂದು ಸೈಜ್ಗೆ ತಕ್ಕನಾಗೆ ಇವಾಗ ಈ ಬೆಲ್ಟು ನನಗೆ ಸೆಟ್ ಆಗಿದೆ. ಸೊ ಅಫ್ಕೋರ್ಸ್ ಹೇಗೆ ಕಾಣ್ತಿದೆಯೋ ಗೊತ್ತಿಲ್ಲ ವೀಡಿಯೋ ಅಲ್ಲಿ ನಿಮಗೆ. ಸೊ ಫುಲ್ ಸೆಟ್ ಆದಮೇಲೆ ನಿಮ್ಗೆ ಈ ಥರ ಒಂದು ಸ್ಟೇಬಿಲಿಟಿ ಸಿಗುತ್ತೆ. ಸೊ ಬ್ಯಾಕ್ ಸೈಡಲ್ಲಿ ನೀವು ನೋಡೋದಾದ್ರೆ ಕಾಣ್ತಾ ಇರ್ಬೋದು ಯಾವ ಥರ ಕಾಣಿಸುತ್ತೆ ಅಂತ ಡೀಟೇಲ್ ಆಗಿ. ಸೊ ಈ ಥರ ಒಂದು ಸ್ಟೇಬಿಲಿಟಿ ನಿಮ್ಗಿರುತ್ತೆ. ಆ್ಯಂಡ್ ಒಂಥರ ಟೈಟಿ ಅನ್ಸಿದ್ರೆ ನೀವು ಲೂಸ್ ಕೂಡ ಮಾಡ್ಕೊಬೋದು. ಇನ್ನು ಹತ್ರ ಬಂದು ತೋರಿಸ್ಬೇಕು ಅಂದರೆ ಇಲ್ಲಿ ನಿಮಗೆ ಕಾಣ್ತಾ ಇರುತ್ತೆ. ಸೊ ಈ ಬೆಲ್ಟಿಂದ ಈ ಬ್ಯಾಕ್ ಸೈಡ್ ಬೆಲ್ಟಿಗೂ ಕೂಡ ನಾವು ಲೂಸ್ ಅಡ್ಜೆಕ್ಷನ್ ಮಾಡ್ಕೊಬೋದು, ಅಂದರೆ ಅಡ್ಜಸ್ಟ್ ಮಾಡ್ಬೋದು. ಆ್ಯಂಡ್ ಸೆಕೆಂಡ್ ಥಿಂಗ್ ಏನಂದರೆ, ಇದನ್ನು ಹೆಂಗೆ ಮೌಂಟ್ ಮಾಡೋದು ಅಂತ ನೀವು ತುಂಬ ಜನ ಕನ್ಫ್ಯೂಸ್ ಆಗೋದು ಬೇಡ, ನಾನು ಹೇಗೆ ಅಂತ ತೋರಿಸ್ತೀನಿ. ಸೊ ಈ ಒಂದು ಪ್ರಾಡಕ್ಟ್ ಇರುತ್ತಲ್ಲ, ಈ ಪ್ರಾಡಕ್ಟ್ನ ಜಸ್ಟ್ ನೀವು ನಿಧಾನಕ್ಕೆ ಹೀಗೆ ಲಾಕ್ ಮಾಡಬೇಕು. ಕಾಣ್ತಿದ್ಯಾ ನಿಮಗೆ? ಸೊ ಹೀಗೆ ಲಾಕ್ ಮಾಡಬೇಕು, ಈ ಥರ ಲಾಕ್ ಮಾಡಿ ಇಡಬೇಕು, ಓಕೆನಾ? ಸೆಕೆಂಡ್ ಥಿಂಗ್, ಈ ಪ್ರಾಡಕ್ಟ್ನ ಫಿಕ್ಸ್ ಮಾಡೋಕ್ಕೆ ನಮಗೆ ಈ ಮೌಂಟು ಬೇಕಾಗಿರತ್ತೆ. ಸೊ ಇದನ್ನು ನಾವು ಈ ಥರ ಫಿಕ್ಸ್ ಮಾಡ್ಕೊಬೋದು. ಅದಕ್ಕಿಂತ ಮುಂಚೆ ಇದನ್ನು ಹೀಗೆ ಫಿಟ್ ಮಾಡಬೇಕು. ಕಾಣ್ತಿದೆಯಾ ನಿಮಗೆ? ಇನ್ನ ಹತ್ರ ಬಂದು ತೋರಿಸ್ತೀನಿ. ಸೊ ಕ್ಯಾಮ್ರಾಮ್ಯಾನ್ ಇಲ್ಲ ಅಂದರೆ ಒಬ್ಬೊಬ್ಬ ಯೂಟ್ಯೂಬರ್ಸ್ಗೂ ಸಿಕ್ಕಾಪಟ್ಟೆ ತಲೆಬಿಸಿ. ಸೊ ಇವಾಗ ನಿಮ್ಗೆ ಕಾಣ್ತಿದೆ ಅನಿಸುತ್ತೆ. ಸೊ ಈ ಥರ ಒಂದು ಫ್ರಿಕ್ಷನ್ ಸಿಗುತ್ತೆ ನಿಮಗೆ. ಸೊ ಇದನ್ನು ನಾವು ಈ ಒಂದು ಕಾನ್ಸೆಪ್ಟ್ ಏನಿರುತ್ತೆ ಇದನ್ನು ಹಾಕಿ ಟೈಟ್ ಮಾಡ್ಕೊಬೇಕು. ಸೊ ಇಲ್ಲಿ ನಿಮಗೆ ಕಾಣ್ತಿದ್ಯಾ? ಈ ಥರ ಒಳಗಡೆ ಹಾಕಿ ಎಷ್ಟಕ್ಕೆಷ್ಟು ಫ್ರಿಕ್ಷನ್ ನಿಮಗೆ ಬೇಕು, ಟೈಟ್ ಬೇಕು ಅಂತ ನೀವು ಟೈಟ್ ಮಾಡ್ಕೊಬೇಕು.
ಒಂದೇ ಒಂದು ಏನಾನ ಪ್ರಾಬ್ಲಮ್ ಆಯಿತು ಅಂದರೆ ಮುರಿದಾಗ ಹೋಗ್ಬಿಡುತ್ತೆ. ಆ್ಯಂಡ್ ನಿಮ್ಮ ಮನಿ ಸ್ಪೆಂಡ್ ಮಾಡಿರೋದು ವೇಸ್ಟ್ ಆಗುತ್ತೆ, ಒಟ್ಟಿನಲ್ಲಿ ಎಲ್ಲ ಪ್ರಾಡಕ್ಟು ವೇಸ್ಟ್ ಆಗುತ್ತೆ. ಸೊ ಇವಾಗ ನಿಮ್ಗೆ ಕಾಣ್ತಿದ್ಯಾ? ಸೊ ಕ್ಲಿಯರಾಗಿ ಇದನ್ನು ಟೈಟ್ ಮಾಡ್ಕೊತ ಒಂದು ಆ್ಯಂಗಲ್ಗೆ ಫಿಕ್ಸ್ ಮಾಡ್ಕೊಬೇಕು. ಇದೊಂಥರ ನಿಮಗೆ ಫ್ರಿಕ್ಷನಲ್ ಆಗಿ ಒಂಥರ ಮೂಮೆಂಟ್ ಕೊಡುತ್ತೆ ನೋಡಿ ಹೀಗೆ, ಓಕೆನಾ? ಸೊ ಹೀಗೆ ಫಿಟ್ ಮಾಡಾದ್ಮೇಲೆ ಸೆಕೆಂಡ್ ಥಿಂಗ್, ಆ್ಯಂಡ್ ಇದೇ ಫೈನಲ್ಲು. ಈ ಫೈನಲ್ನ ಒಂದು ನಿಮಿಷ, ಓಕೆ, ಈ ಥರ ನಾವು ಇಟ್ಟು ಟೈಟ್ ಮಾಡ್ಕೊಬೇಕು. ಫೈನಲಿ ನೀವು ಫುಲ್ ಸೆಟಪ್ಪಲ್ಲಿ ಬಂದರೆ ಈ ಥರ ಒಂದು ಸೆಟಪ್ಪಲ್ಲಿ ನಿಮಗೆ ಕಾಣಿಸುತ್ತೆ. ಇಲ್ಲಿ ಜಸ್ಟ್ ನೀವು ಒಂದು ಕ್ಯಾಮ್ರಾನ ಇಟ್ಟು ವ್ಲಾಗ್ನ ಶುರು ಮಾಡ್ಬೋದು. ಆ್ಯಂಡ್ ನಾನು ಹಾಗೆ ತಿರುಗ್ತೀನಿ, ನಿಮ್ಗೆ ಹೇಗೆ ಕಾಣಿಸುತ್ತೆ ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ಸೊ ನನಗೆ ಪರ್ಫೆಕ್ಟ್ ಆಗಿದೆ, ಟೈಟ್ ಆಗಿದೆ, ಏನು ಕೂಡ ಶೇಕಿನೆಸ್ ಸಿಕ್ಕಿಲ್ಲ. ಆ್ಯಂಡ್ ಇದರಲ್ಲಿ ನಾನೊಂದು ಚಿಕ್ಕ ಕ್ಲಿಪ್ ಆ್ಯಡ್ ಮಾಡ್ತೀನಿ, ಆ ಒಂದು ಕ್ಲಿಪ್ನ ನೋಡ್ಕೊಂಡ್ ಬಂದ್ಬಿಡಿ.
ಫೈನಲಿ ಈ ಒಂದು ವ್ಯೂನ ನೀವು ನೋಡ್ತಾ ಇರ್ತೀರಾ. ಸೊ ಈ ಒಂದು ವ್ಯೂ ಅಲ್ಲೇ ನಾವು ರೈಡ್ಗೆ ಹೋಗೋದು. ಸೊ ಈ ಒಂದು ವ್ಯೂ ಕರೆಕ್ಟಾಗಿದೆ ಅಂತ ಅನ್ಕೊತೀನಿ. ಸೊ ಕರೆಕ್ಟಾಗಿದ್ದರೆ ಕಮೆಂಟಲ್ಲಿ ತಿಳಿಸಿ.
ಓಕೆ, ಆ ಒಂದು ಕ್ಲಿಪ್ನ ನೋಡಿರ್ತೀರಾ, ಏನು ಅನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಕ್ಚುಲಿ ನಡ್ಕೊಂಡೇ ಹೋಗಿದ್ದು, ನಡ್ಕೊಂಡು ಹೋಗ್ತಾ ನಾನು ಬ್ಲಾಗ್ ಮಾಡಿದಾಗ ನನಗೆ ಕಾಣಿಸಿದ್ದೇನೆಂದರೆ ತುಂಬ ಶೇಕ್ ಆಗ್ತಾ ಇರೋ ಥರ ಇತ್ತು. ಮೋಸ್ಟ್ಲಿ ನಾವು ಒಂದು ವ್ಯೂ ಅಲ್ಲಿ ಹೋದ್ರೆ ಆ ಒಂದು ಶೇಕಿನೆಸ್ ಕಾಣಿಸಲ್ಲ ಅಂತ ಅನ್ಕೊತೀನಿ. ಯಾಕಂದರೆ ನಾವು ವಾಕಿಂಗ್ ಸ್ಟೈಲ್ ಇರುತ್ತಲ್ಲ, ನಾನು ನಡೀತಾ ಇರೋಂಥ ಸ್ಟೈಲು, ಆ ಸ್ಟೈಲಲ್ಲೇ ಅದು ಶೇಕ್ ಆಗ್ತಾ ಇರುತ್ತೆ ಅಂತ ನಾನು ಅನ್ಕೊತೀನಿ. ಸೊ ನಿಮ್ಗೇನು ಅನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಅಫ್ಕೋರ್ಸ್ ನಾನು ಸೈಕಲಲ್ಲಿ ಮೋಟೋ ಬ್ಲಾಗ್ ಶುರು ಮಾಡೋಣ ಅಂತ ಒಂದು ಪ್ಲ್ಯಾನ್ ಇಟ್ಟಿದ್ದೀನಿ. ಆ ಒಂದು ಪ್ಲ್ಯಾನ್ನ ನಿಮ್ಮ ಹತ್ರ ಎಕ್ಸಿಕ್ಯೂಟ್ ಮಾಡ್ತೀನಿ, ಅಂದರೆ ಶೇರ್ ಮಾಡ್ತೀನಿ. ಸೊ ಅದು ಏನು ಎತ್ತ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಇನ್ನೂ ಕೂಡ ಯಾರನ್ನ ನಮ್ಮ ಚಾನೆಲ್ಗೆ ವಿಸಿಟ್ ಮಾಡಿ ಸಬ್ಸ್ಕ್ರೈಬು ಲೈಕು ಮಾಡಲಿಲ್ಲ ಅಂದರೆ ದಯವಿಟ್ಟು ಎರಡನ್ನೂ ಮಾಡಿಕೊಂಡು ಈ ಒಂದು ವಿಡಿಯೋನ ಕಂಟಿನ್ಯೂಸ್ ಆಗಿ ನೋಡಿ. ಅಫ್ಕೋರ್ಸ್ ತುಂಬ ಜನ ಹತ್ರ ಬೈಕ್ ಇರುತ್ತೆ, ತುಂಬ ಜನ ಹತ್ರ ಕಾರ್ ಇರುತ್ತೆ, ಬಟ್ ಈ ಎರಡು ಕಾನ್ಸೆಪ್ಟು ನನ್ನ ಹತ್ರ ಇಲ್ಲ. ಅದಕ್ಕೆ ನಾನು ಸೈಕಲಲ್ಲಿ ಮೋಟೋ ಬ್ಲಾಗ್ ಶುರು ಮಾಡೋಣ ಅಂತ ಇದ್ದೀನಿ. ಸೊ ಇದು ನಾನೇ ಪ್ಲ್ಯಾನ್ ಮಾಡಿರೋಂಥ ಒಂದು ವಿಷಯ. ಸೊ ತುಂಬ ದಿನ, ತುಂಬ ವರ್ಷನೇ ಅನ್ಬೋದು, ತುಂಬ ವರ್ಷದಿಂದ ಇದನ್ನು ಪ್ಲ್ಯಾನ್ ಮಾಡ್ತಾ ಇದ್ದೆ, ಈ ಥರ ಒಂದು ಸೆಟಪ್ಪಲ್ಲಿ ವ್ಲಾಗ್ ಮಾಡೋಣ. ನಡ್ಕೊಂಡು ಕೂಡ ಟ್ರೈ ಮಾಡಿದ್ದೀನಿ, ಬಟ್ ನಡ್ಕೊಂಡು ಹೋದ್ರೆ ಏನಂದರೆ ಶೇಕಿನೆನ್ಸ್ ಇದೆ, ಟ್ರೈಪ್ಯಾಡ್ ಶೇಕ್ ಆಗಿರೋದು. ಸೊ ಇದೆಲ್ಲ ವಿಷಯಗಳು ತುಂಬಾ ಇತ್ತು. ಸೊ ಅದಕ್ಕೆ ನಾನು ಅವು ಬೇಡ. ಸೊ ಇದಕ್ಕಿಂತ ಡೀಟೇಲ್ ಆಗಿ ಹೋಗ್ಬೇಕು ಅಂದರೆ ಅಫ್ಕೋರ್ಸ್ ಸೈಕ್ಲಿಂಗ್ ಮಾಡೋದು ಕೂಡ ಗುಡ್ ಹೆಲ್ತ್ ಅಂತಲೇ ಹೇಳ್ತೀನಿ ನಾನು. ಸೊ ಅದಕ್ಕೋಸ್ಕರ ನಾನೊಂದು ಪ್ಲ್ಯಾನ್ ಮಾಡಿದ್ದೀನಿ ಸೈಕಲಲ್ಲಿ ಮೋಟೋ ಬ್ಲಾಗ್ ಮಾಡೋಣ ಅಂತ. ಅಫ್ಕೋರ್ಸ್ ನನ್ನ ಹತ್ರ ಇನ್ನೂ ಕೂಡ ನನ್ನ ಹತ್ರ ಕ್ಯಾಮ್ರಾ ಆಕ್ಸೆಸರೀಸ್ ಯಾವುದೂ ಇಲ್ಲ, ಜಸ್ಟ್ ಮೊಬೈಲ್ ಮಾತ್ರನೇ ಇರೋದು. ಈ ಒಂದು ಮೊಬೈಲ್ನ ಇಟ್ಕೊಂಡು ಚೆಸ್ಟಿಗೆ ಮೌಂಟ್ ಮಾಡಿಕೊಂಡು ಸೊ ಒಂದು ಸೈಕಲ್ನ ಪರ್ಚೇಸ್ ಮಾಡಿ ಆ ಒಂದು ಸೈಕಲಲ್ಲಿ ಮೋಟೋ ಬ್ಲಾಗ್ ಶುರು ಮಾಡೋಣ ಅಂತ ಒಂದು ಪ್ಲ್ಯಾನಲ್ಲಿದ್ದೀನಿ. ಸೊ ತುಂಬ ಜನಕ್ಕೆ ಇದು ಕಾಮಿಡಿ ಅನ್ಸ್ಬೋದು, ಸಿಲ್ಲಿ ಅನ್ಸ್ಬೋದು, ಬಟ್ ಬೇರೆ ದಾರಿ ಇಲ್ಲ. 100% ನನ್ನ ಕೈಯಲ್ಲಿ ಮಾಡೋಕ್ಕಾಗತ್ತಂತ ನಾನು ನಂಬ್ತೀನಿ. ಸೊ ಅದನ್ನು ಒಂದು ವೀಡಿಯೋ ಆಗಿ ಪ್ರಿಫರೆನ್ಸ್ಗೋಸ್ಕರ, ರೆಫರೆನ್ಸ್ಗೋಸ್ಕರ ನಿಮ್ಮ ಹತ್ರ ಶೇರ್ ಮಾಡೋಣ ಅಂತ ಇದ್ದೀನಿ. ಆದಷ್ಟು ಬೇಗ ಆ ಥರದ್ದೊಂದು ವೀಡಿಯೋನ ನಾನು ಶೂಟ್ ಮಾಡ್ತೀನಿ. ಅದನ್ನು ಶೂಟ್ ಮಾಡಾದ್ಮೇಲೆ ನಿಮಗೆ ಒಂದು ಐಡಿಯಾ ಸಿಕ್ಕಿರುತ್ತೆ. ಸೊ ಇದನ್ನು ಮಾಡೋದಾ ಬೇಡವಾ ಅಂತ ನೀವು ಕಮೆಂಟಲ್ಲಿ ತಿಳಿಸಿದ್ರೆ ನಾನು ಕಂಟಿನ್ಯೂ ಮಾಡ್ತೀನಿ, ಇಲ್ಲ ಅಂದರೆ ಅಲ್ಲಿಗೆ ಸ್ಟಾಪ್ ಮಾಡಿಬಿಡ್ತೀನಿ. ಆ್ಯಂಡ್ ಇದು ಒಂದು 5 ಜನ ಯೂಟ್ಯೂಬರ್ಸ್, ಸೊ ಅವರು ಮೋಟೋ ಬ್ಲಾಗರ್ಸ್, ಅವ್ರ ಹತ್ರದಿಂದ ಒಂದು ಐಡಿಯಾನ ತಗೊಂಡೆ. ಸೊ ಅಫ್ಕೋರ್ಸ್ ಸ್ಟಾರ್ಟಿಂಗಲ್ಲಿ ನಾವು ರೈಡ್ ಹೋಗ್ತಾ ಇದ್ರೆ ಒಂದು 50 ಇಲ್ಲ ಅಂದರೆ ಒಂದು 100 ಕಿಲೋಮೀಟರ್ಸ್ ಟಕ್ಕಂತ ಕಿಲೋಮೀಟರ್ಸ್ನ ನಾವು ಕಂಪ್ಲೀಟ್ ಮಾಡೋಕ್ಕಾಗಲ್ಲ. ಸ್ವಲ್ಪ ಸ್ವಲ್ಪ ಪ್ರಾಕ್ಟೀಸ್ ಮಾಡ್ತಾ ಒಂದು ಕಿಲೋಮೀಟರ್ಸ್ನ ಕವರ್ ಮಾಡ್ಬೋದು ಅಂತ ಒಂದು ಚಿಕ್ಕ ಐಡಿಯಾ ಕೊಟ್ಟಿದ್ದಾರೆ. ಅದನ್ನು ಯೂಸ್ ಮಾಡಿಕೊಂಡು ಇಲ್ಲಿಂದ ಒಂದು ಪ್ಲೇಸ್ ಇದೆ, ಆ ಒಂದು ಪ್ಲೇಸ್ಗೆ ರೀಚ್ ಮಾಡೋಕ್ಕಾಗತ್ತಾ ಅಂತ ಟ್ರೈ ಮಾಡಬೇಕು. ಸೊ ಅದಕ್ಕೆಲ್ಲ ಮಾಡಬೇಕು ಅಂದರೆ ಫಸ್ಟ್ ನಮ್ಮ ಹತ್ರ ಒಂದು ಸೈಕಲ್ ಇರಬೇಕು. ಆ ಒಂದು ಸೈಕಲ್ನ ಆದಷ್ಟು ಬೇಗ ಪರ್ಚೇಸ್ ಮಾಡ್ತೀನಿ. ಸೊ ಪರ್ಚೇಸ್ ಆದಮೇಲೆ ನಿಮ್ಮ ಹತ್ರ ಒಂದು ಬ್ಲಾಗ್ ಆಗಿ ತೋರಿಸ್ತೀನಿ, ಯಾವ ಥರ ಇರುತ್ತೆ, ಹೇಗೆಲ್ಲ ನಾನು ಮಾಡ್ತೀನಿ ಅನ್ನೋ ವಿಷಯಗಳೆಲ್ಲ ಡೀಟೇಲಾಗಿ ಶೇರ್ ಮಾಡ್ತೀನಿ. ಆ್ಯಂಡ್ 100% ನನಗೆ ಕಾನ್ಫಿಡೆಂಟ್ ಇದೆ. ನಿಮ್ಮ ಕಡೆಯಿಂದ ಒಂದು ಕಾನ್ಫಿಡೆಂಟ್ ಬಂದರೆ ಕಮೆಂಟಲ್ಲಿ ತಿಳಿಸಿ. ಆ್ಯಂಡ್ ನಾನು ಮಾಡೋದಾ ಬೇಡವಾ ಅಂತ ನೀವೇ ಹೇಳಬೇಕು. ಯಾಕಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಸಪೋರ್ಟ್ನ ಕೊಡ್ತಾ ಇದ್ದೀರಾ, ಆ ವೀಡಿಯೋಸ್ಗೂ ಕೊಡ್ತೀರಾ ಅಂತ ನಂಬಿ ಇದರಲ್ಲಿ ಇಳಿತಾ ಇದ್ದೀನಿ. ಆ್ಯಂಡ್ ಇದು ತುಂಬ ದಿನದಿಂದ ಒಂದು ಕನಸಾಗೆ ಇತ್ತು. ಅದೇ ಥರ ತುಂಬ ಹುಡುಗರಿಗೆ ಬೈಕ್ ಅಂದರೆ ತುಂಬ ಇಷ್ಟ. ನನಗೂ ಕೂಡ ಡ್ರೀಮ್ ಬೈಕ್ ಕವಾಸಕಿ ಇದೆ. ಸೊ ಕವಾಸಕಿನ ತರಬೇಕು ಅಂದರೆ ಎಷ್ಟು ವರ್ಷಗಳಾಗತ್ತೋ ಗೊತ್ತಿಲ್ಲ. H2R Ninja. So ಅದನ್ನು ತರಬೇಕು ಅಂದರೆ ನಾನಿನ್ನ ಕಷ್ಟಪಡಬೇಕು, ಹಾರ್ಡ್ ವರ್ಕ್ ಮಾಡಬೇಕು. ಅದು ಇವಾಗ ಸದ್ಯಕ್ಕೆ ಆಗದಿರೋಂಥ ಕೆಲಸ. ತೊಗೊಬೇಕು ಅಂದರೆ ತೊಗೊಬೋದು, ಬಟ್ ನಮ್ಮ ಹತ್ರ ಇರೋವಂಥ ಸಿಚುವೇಶನ್, ನಾನು ಕೂಡ ಮಿಡಲ್ ಕ್ಲಾಸ್ ಹುಡುಗ. ಸೊ ನನಗೆ ಸಿಕ್ಕುತ್ತೋ ಇಲ್ವೋ ಗೊತ್ತಿಲ್ಲ, ಜಸ್ಟ್ ಅದು ಎಮೋಷ್ನಲ್ ಆಗೋ ಥರ ವಿಷಯಗಳಿರುತ್ತೆ. ಆ್ಯಂಡ್ ತುಂಬ ಜನಕ್ಕೆ ಕನಸಾಗಿರುತ್ತೆ ಮೋಟೋ ಬ್ಲಾಗ್ ಮಾಡಬೇಕು ಅಂತ. ಸೊ ಆ ಕನಸನ್ನು ನಾನು ನೆನ್ಸು ಮಾಡ್ತೀನಿ. ತುಂಬ ಜನ ಸಬ್ಸ್ಕ್ರೈಬರ್ಸ್ ಇರ್ತೀರಾ, ನಿಮ್ಗೊಂದು ಆ ಬೈಕ್ ಬೇಕು, ಈ ಬೈಕ್ ಬೇಕು ಅಂತ ಇರ್ತೀರಾ, ಮೋಟೋ ಬ್ಲಾಗ್ ಮಾಡಬೇಕು, ಎಕ್ಸ್ಪ್ಲೋರ್ ಮಾಡಬೇಕು ಅಂತ. ಆ ಕೊರತೆನ ನಾನು ನಿಮ್ಮ ಹತ್ರದಿಂದ ಚೇಂಜ್ ಮಾಡ್ತೀನಿ. ಸೊ ಅಫ್ಕೋರ್ಸ್ ನನ್ನ ವೀಡಿಯೋಸ್ ನೀವೆಲ್ಲ ನೋಡ್ತಾ ಇದ್ರೆ ಒಂದೊಂದು ವೀಡಿಯೋಸಲ್ಲೂ ಡಿಫ್ರೆಂಟಾಗಿ ತೊಗೊಂಬಂದಿರ್ತೀನಿ. ಸ್ಪೀಚ್ ಆಗಿರಲಿ, ಸ್ಟೈಲ್ಸ್ ಆಗಿರಲಿ, ಡಿಫ್ರೆಂಟ್ ಆಗಿರುತ್ತೆ, ನಿಮ್ಗೆ ಖಂಡಿತವಾಗ್ಲೂ ಗೊತ್ತಿರುತ್ತೆ. ಸೊ ಆ ವಿಷಯಗಳನ್ನೆಲ್ಲ ನಾನು ಡಿಫ್ರೆಂಟಾಗಿ ಟ್ರೈ ಮಾಡ್ತೀನಿ. ಮತ್ತು ಅದೇ ಥರ ನಿಮ್ಮ ಒಂದು ಸಪೋರ್ಟ್ ತುಂಬಾ ಬೇಕಾಗಿರುತ್ತೆ. ಸೊ ಖಂಡಿತವಾಗ್ಲೂ ನಿಮ್ಮ ಒಂದು ಸಪೋರ್ಟ್ನ ಕೊಡ್ತೀರಾ ಅಂತ ನಂಬ್ತೀನಿ. ಏನಂದರೆ ಇಲ್ಲಿ ವಿಂಡ್ ಬ್ಲಾಸ್ಟ್ ಆಗ್ತಿದೆ, ಅಂದರೆ ವಿಂಡ್ ಬ್ಲಾಸ್ಟ್. ಸೊ ಈ ಬ್ಲಾಸ್ಟಲ್ಲಿ ಸೌಂಡ್ ಕೇಳಿಸುತ್ತೋ ಇಲ್ವೋ ಗೊತ್ತಿಲ್ಲ, ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ಆ್ಯಂಡ್ ಇಷ್ಟೋ ತನಕ ಇದ್ರ ಬಗ್ಗೆ ನಾನು ಡೀಟೇಲಾಗಿ ಶೇರ್ ಮಾಡಿದ್ದೀನಿ. ಸೊ ಯಾಕೆ ಸಾರಿ, ಯಾಕೆ ಸ್ವಲ್ಪ ಶೇರ್ ಮಾಡಿದ್ದೀನಿ ಅಂದರೆ ಅನ್ಬಾಕ್ಸಿಂಗ್ ಪ್ಲೇಲಿಸ್ಟ್ ಖಾಲಿ ಇದೆ, ಅದನ್ನು ತುಂಬಬೇಕಲ್ವಾ. ಸೊ ಅದಕ್ಕೆ ಅದರಲ್ಲಿ ವಿಡಿಯೋ ಹಾಕ್ತೀನಿ, ಇದು ಹೇಗೆ ತೊಗೊಂಡೆ, ಎಷ್ಟು ಪ್ರೈಸ್ ಬಂತು, ಏನೇನು ಡೀಟೇಲ್ಸ್ ಇರುತ್ತೋ ಆ ಒಂದು ಪ್ಲೇಲಿಸ್ಟಲ್ಲಿ ವಿಡಿಯೋ ಆಗಿ ಬಂದಿರುತ್ತೆ. ಅಫ್ಕೋರ್ಸ್ ಇವತ್ತು ತುಂಬ ಜನ ಹುಡುಗರಿಗೆ ಅದು ಕನಸಾಗಿರುತ್ತೆ. ಆ ಒಂದು ಕನಸನ್ನು ನಾನು ನೆನ್ಸು ಮಾಡ್ತೀನಿ ಮೋಟೋ ವ್ಲಾಗರ್ ಥರ ಚೇಂಜ್ ಆಗಿ. ಅಫ್ಕೋರ್ಸ್ ಒಂದು ಸೈಕಲ್ ಬೇಕು, ಹೆಲ್ಮೆಟ್ ಬೇಕು, ಆ್ಯಂಡ್ ಗೋಪುರಂ ಕೂಡ ಪ್ಲ್ಯಾನ್ ಮಾಡಿದೆ. ಈ 2500 ಈ ಥರ ಒಂದು ಕಾನ್ಸೆಪ್ಟ್, ಅಮೌಂಟ್ ಕಾನ್ಸೆಪ್ಟಲ್ಲಿ ಬರುತ್ತೆ. ಬಟ್ ನನಗೆ ಗೊತ್ತಿದ್ದಂಗೆ ನನ್ನ ಫ್ರೆಂಡ್ ಹತ್ರ ಇತ್ತು ಆ ಥರ, ಅದರಲ್ಲಿ ಕ್ಲಾರಿಟಿ ಕಡಿಮೆ, 180p ಯಲ್ಲೇ ಶೂಟ್ ಆಗೋದು, ಬಟ್ ಕ್ಲಾರಿಟಿ ಬಂದ್ಬಿಟ್ಟು ಬ್ಲೂ ಕಲರ್ ಥರ ಬರುತ್ತೆ ವೀಡಿಯೋ ಶೂಟ್ ಮಾಡಿದ್ರೆ. ಅದು ಅಷ್ಟೊಂದು ಚೆನ್ನಾಗಿಲ್ಲ. ಅಫ್ಕೋರ್ಸ್ ನನ್ನ ಒಂದು ಬ್ಯಾಕ್ ಕ್ಯಾಮ್ರಾನೇ ಸಖತ್ತಾಗಿದೆ, ಇದನ್ನು ಶೂಟ್ ಮಾಡ್ಬೋದು ಅಂತ ಒಂದು ಚಿಕ್ಕ ಕ್ಲಿಪ್ನ ಹಾಕಿರ್ತೀನಿ, ಅದನ್ನು ನೋಡಿರ್ತೀರ. ಅಫ್ಕೋರ್ಸ್ ಆ ಥರ ಒಂದು ಮೂಮೆಂಟ್ ವರ್ಕೌಟ್ ಆದರೆ ಸೊ ಖಂಡಿತವಾಗ್ಲೂ ಮೋಟೋ ವ್ಲಾಗರ್ ಆಗಿ ಚೇಂಜ್ ಆಗೋಷ್ಟು ಕೆಪಾಸಿಟಿ ನನ್ನ ಹತ್ರ ಇದೆ ಅಂತ ಅನ್ಕೊತೀನಿ. ಓಕೆ ಗುರು, ಈ ಒಂದು ವಿಡಿಯೋಲ್ಲಿ ನಿಮಗೆ ಡೀಟೇಲ್ ಆಗಿ ನಾನು ಎಲ್ಲ ವಿಷಯನ ಶೇರ್ ಮಾಡಿದ್ದೀನಿ. ಸೊ ಅಫ್ಕೋರ್ಸ್ ಈ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನಿಸ್ತು ಆ್ಯಂಡ್ ಇದನ್ನು ಟ್ರೈ ಮಾಡಲಾ ಬೇಡವಾ ಅನ್ನೋದನ್ನು ನೀವೇ ಕಮೆಂಟಲ್ಲಿ ತಿಳಿಸ್ಬೇಕು. ಓಕೆ ಗುರು, ಈ ಒಂದು ವಿಡಿಯೋ ಹೇಗಿತ್ತು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ಆ್ಯಂಡ್ ನಿಮ್ಮ ಅಭಿಪ್ರಾಯ ಖಂಡಿತವಾಗ್ಲೂ ತುಂಬ ಮುಖ್ಯ ಆಗಿರುತ್ತೆ ಕಾನ್ಸೆಪ್ಟ್ಗೆ. ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಕೊತಾ ಇದ್ದೀನಿ. Thank you so much, love you so much and bye bye.